ಅದಕ್ಕೆ ಮುಂಚೆ ನಾನು ಚಿತ್ರದುರ್ಗದ ಅಭಿಮಾನಿಗಳಿಗೆ ನನ್ನ ನಮಸ್ಕಾರ. ಸುದೀಪ್ ಸರ್ ಬಗ್ಗೆ ಕೇಳಿದ್ರಿ. ಸುದೀಪ್ ಸರ್ನ ನಾನು I think almost ಒಂದು 6 ಇಯರ್ಸಿಂದ ಅವ್ರ ಜೊತೆ ಇವಾಗ ಒಡನಾಟ ಇದೆ. ವಿಕ್ರಾಂತ್ ರೋಣ ಜೊತೆಗೆ ಮಾಡಿದ್ವಿ, ಈಗ ಬಿಲ್ಲಾ ರಂಗ ಭಾಷಾ ಮಾಡ್ತಾ ಇದೀವಿ ನೆಕ್ಸ್ಟ್. ಸೊ ಆ್ಯಕ್ಚುಲಿ ಮ್ಯಾಕ್ಸ್ ಚಿತ್ರಕ್ಕೆ ನಾನು 3 ಹಾಡುಗಳನ್ನ ಬರೆದಿದ್ದೀನಿ.
ಹಾ, ಓಹ್.
ಸೊ ಮ್ಯಾಕ್ಸಿಗೆ ಬರೆಯೋಕ್ಕೆ ಮುಂಚೆ ಅಥವಾ ಈವನ್ ಸುದೀಪ್ ಸರ್ ಜೊತೆ ಕೆಲಸ ಮಾಡೋಕ್ಕೆ ಮುಂಚೆಯಿಂದಾನು ನಾನು ತುಂಬ ಹಾಡುಗಳನ್ನ ಬರೆದಿದ್ದೀನಿ, ಹಾಡಿದ್ದೀನಿ ಕೂಡ.
ಹಾಡಿದ್ದೀರಾ ಕೂಡ.
ಸೊ ಕೇಳಿರ್ಬೋದು, ಕೇಳಿಲ್ಲ ಅಂದ್ರೆ ಒಂದು ಹಾಡು ಬಿಡ್ತೀನಿ ಬೇಕಾದ್ರೆ. ಕೇಳ ಚೆಲುವೆ ನೀನು ಮಿನು ಮಿನು ಮಿನುಗೋತಾರೆ, ಜುಳು ಜುಳು ಹರಿಯುವ ರಸ ಜಲಧಾರೆ, ನನ್ನ ಕಣ ಕಣದಲ್ಲೂ ನೀನೆ ನೀನೇ ತುಂಬಿರುವೆ ಮನಸಾರೆ, ಬಳುಕಾಡಿ ನೀ ಬರುವಾಗ ಸ್ವರ್ಗವೇ ನಾಚುತ್ತಿದೆ, ಅಕ್ಕಪಕ್ಕ ಸಿಕ್ಕಿ ನಕ್ಕ ಹಕ್ಕಿ ಪುಕ್ಕ ಹೆಕ್ಕಿ ಮುಕ್ಕರಾಗಿ ನಕ್ಕು ಕಿಕ್ಕಿರಿ ದಟಕ ರಕಟ ಕಟ, ಬಕ್ಕತಲೆ ಚಿಕ್ಕತಲೆ ಪಕ್ಕದಲ್ಲಿ ಸುತ್ತತಲೆ ಕೊಗ್ಗತಲೆ ಮೋಡುತ್ತಲೆ ಕೊಕ್ಕರೆ ದಕ್ಕು ಕುಟ. ಸರ್ ಈ ರೀತಿ ಹಾಡುಗಳು ಬರೀತಾ ಇದ್ದೆ. ಇಲ್ಲ ಇಲ್ಲ, ಈ ತರ ಹಾಡುಗಳು ಬರೀತಾ ಇದ್ದೆ.
ಹಾ.
ಸುದೀಪ್ ಸರ್ನ ಭೇಟಿ ಆದೆ. ಸೊ ಸಿನಿಮಾ ಮಾಡಕ್ ಶುರು ಮಾಡಿದೆ ಅವ್ರ ಜೊತೆ. ಅವಾಗ ಹೇಳಿದ್ರು, ನೋಡಿ ನೀವು ಕಮರ್ಷಿಯಲ್ ಆಗಿ ಫಸ್ಟು, ಓಕೆ ನಾನು ಮಾಡಿದ್ದೀನಿ ಸಿನಿಮಾಗಳು, ಶಾಂತಿ ನಿವಾಸ ಮಾಡಿದ್ದೀನಿ, ಜಸ್ಟ್ ಮಾತ್ ಮಾತಲ್ಲಿ ಮಾಡಿದ್ದೀನಿ, ಬಟ್ ನಾನು ಯಾವಾಗ ಕಮರ್ಷಿಯಲ್ ಸಿನಿಮಾ ಮಾಡಿದೆ ಅವತ್ತೇ ಜನ ನನ್ನ ಜಾಸ್ತಿ ಪ್ರೀತಿಸಿರೋದು. ಸೊ ಕಮರ್ಷಿಯಲ್ ಆಗಿ ಅಂದರು. ಅವಾಗ ಶುರು ಹಚ್ಕೊಂಡೆ, ಪಟಾಕಿ ಪೋರಿಯೋ ನಾಟಿ ನಾಟಿ ಚೋರಿಯೋ, ಬಾರೆ ನಾಟಿ ಕೋಳಿ ನಾನು ಗುಮ್ಮೋ ಗೂಳಿ, ಬಿಟ್ರೆ ತೋರಿಸ್ತೀನಿ ನಿಂಗೆ ಎಂಟು ದಿಕ್ಕಮ್ಮ, ನಾನು ಹೇಳಿ ಕೇಳಿ ಹುಟ್ಟದಾಗಿಂದ ಪೋಲಿ, ಹೋದ್ರೆ ಹೊತ್ತಾಗುತ್ತೆ ನಾ ವಾಪಸ್ ಬರಕ್ಕಮ್ಮ, ಹೊಂಟೋದ್ರೆ ಪಡ್ತೀಯ ದುಃಖ ರಕ್ಕಮ್ಮ, ರಾರ ರಾರ ಕುಣಿ ಎಕ್ಕ ಸಕ ಎಕ್ಕ ಸಕ ಎಕ್ಕ ಸಕ.
ಟಟ್ಟರಟರಟ ಟಟ್ಟರಟರಟ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ 53, ಗಜಾನನ್ digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.